ಹಾಯ್, ನಾನು ಎಲ್ಲಿಗೆ ಹೊಂಟಿದ್ದೀನಿ ಅಂತ ನಿಮಗೆಲ್ಲ ಗೊತ್ತು, ಗೊತ್ತಿರೋರಿಗೆ ಗೊತ್ತು, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತೀನಿ. ಹೋಗ್ತಾ ಹೋಗ್ತಾ ತಿಳಿಸ್ತಾ ಹೋಗ್ತೀನಿ. ಬರ್ರಿ, ಜರ್ನಿ ಮಾಡೋಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೊಂಟಿದ್ದೀನಿ, ಯಾರ್ಯಾರು ಹೊಂಟಿದ್ದೀವಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗ ಸಂಜೆ ಐದು ಗಂಟೆ ಆಗಿದೆ, ಬನ್ನಿ ಹೋಗೋಣ. ಏನು ಗೊತ್ತಾ, ಇಲ್ಲಿ ಹೊಸಪೇಟೆನಲ್ಲೇ ಊಟಕ್ಕಂತ ನಿಂತ್ಕೊಂಡ್ವಿ. ಪಾಪ ಇವ್ರು ಅದರಲ್ಲ ಆಂಟಿ ಅವರು ಸುಮ್ಮನೆ ನೋಡ್ತಾ ನಿಂತಿದ್ರು. ನನಗೆ ಚೂರು ಅನಿಸ್ತು, ನಾನು ತಟ್ಟೆ ಇರೋ ಇಡ್ಲಿನೇ ಅವರಿಗೆ ಕೊಟ್ಟೆ. ಆಮೇಲೆ ನಾನು ಪಾರ್ಸಲ್ ಮತ್ತೆ ತಗೊಂಡೆ ತಿನ್ನೋಕ್ಕೆ. ಬಂದ್ವಿ ಮಂತ್ರಾಲಯ. ನೋಡಿ, ಇದೆ ಮಂತ್ರಾಲಯ. ಬೆಳಗ್ಗೆ ಹೋದ್ವಿ, ಹೋಗಿ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕಂತ ಹೊರಟ್ವಿ. ಇದೆಲ್ಲ ಎಂಟ್ರೆನ್ಸ್ ಹೊರಗಡೆ. ಎಷ್ಟು ರೇಟು ಗೊತ್ತಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ರೀ ಪ್ರತಿಯೊಂದು ಏನಾದರೂ ತಗೊಳಕ್ಕೆ ಹೋದ್ರೂ. ಅಲ್ಲಿ ಹೂವಿನ ಹತ್ರ ಬಂದ್ವಾ, ಹೂವು ಕೇಳಿದರೆ ಒಂದು ಮೊಳ ಅರವತ್ತು ರೂಪಾಯಿ. ಮುಂದೆ ಹೋದಂಗೆಲ್ಲ ಜಾಸ್ತಿ ಆಗ್ತಿದೆ ರೇಟು. ಆಮೇಲೆ ನಾವು ಬೈಸ್ಕೊಂಡ್ವಿ, ಮೂವತ್ತು ರೂಪಾಯಿಗೆ ಒಂದು ಮೊಳ ಕೊಡಿ ಅಂತೇಳಿ. ಸರ್ರಾಗ ಬೈದರು, ಏಯ್ ಹೋಗಮ್ಮ ಎಲ್ಲಿ ತಂದು ಕೊಡ್ತೀಯ, ನಾವೆಲ್ಲಿ ನಿಂತು ಕೂತ್ಕೊಂಡಿರೋದಕ್ಕೆ ನಾವು ಪೆನಲ್ಟಿ ಹಾಕ್ತೀವಿ ಅಂತಂದ್ರೆ, ಇರಲಿ ತಗೋ ಚಿಕ್ಕಮ್ಮ ಅಂತೇಳಿ ನಾನು ತಗೊಂಡು ಮುಟ್ಕೊಂಡ್ವಿ. ನಮ್ಮ ಚಿಕ್ಕಮ್ಮ ನನಗೆ ಹೂವು ಮುಡಿಸ್ತಾ ಇದ್ದು ಮುಡಿಸಿದ್ರು. ಒಂದು ಸ್ವಲ್ಪ ರಾತ್ರಿ ಎಲ್ಲ ಜರ್ನಿ ಮಾಡಿರೋದನ್ನ ಫೇಸಿಗೆ ಹೋಗಿತ್ತು ಎಲ್ಲ, ಸ್ವಲ್ಪ ಶೀತ ಬೇರೆ ಆಗಿತ್ತು. ನೋಡ್ರು, ಇದು ಎಂಟ್ರೆನ್ಸಿಂದ ಎಷ್ಟು ದೂರದಿಂದ ರಾಯರ ದರ್ಶನಕ್ಕೆ ಹೊರಟಿದ್ದೀವಿ. ಎಂಟ್ರೆನ್ಸಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ನೋಡಿ. ಯಾರ್ಯಾರು ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಿ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ, ಏನು ನಿಮ್ಮ ಅನುಭವ, ಏನು ಮಂತ್ರಾಲಯಕ್ಕೆ ಹೋದಂತಹ ಅನುಭವ ತಿಳಿಸಿ. ಆಮೇಲೆ ಇಲ್ಲೆಲ್ಲ ಒಂದು ರೌಂಡ್ ನಿಂತ್ಕೊಂಡು ವೀಡಿಯೋ ಮಾಡೋಣ ಅನಿಸ್ತು ನನಗೆ. ಇಲ್ಲಿ ಮೊದಲು ಒಳಗಡೆ ರಾಯರ ದರ್ಶನ ಮುಂಚೆನೇ ಮಂಚಲಮ್ಮ ಅಂತ ಇದ್ದಾರೆ, ಅವ್ರಿಗೆ ಮೊದಲೇ ದರ್ಶನ ಮಾಡೋಕ್ಕೂ ಮುಂಚೆ ಇಲ್ಲಿ ತುಪ್ಪದ ದೀಪ ಹಚ್ಚಿ ನಮ್ಮ ಸಂಕಲ್ಪ ಮಾಡ್ಕೊಂಡು, ನಾವು ಸಂಕಲ್ಪ ಮಾಡಿ ಐದು ಬತ್ತಿ, ಹತ್ತು ಬತ್ತಿ ಇರ್ತವೆ, ಒಂದೊಂದು ಬತ್ತಿಯಲ್ಲಿ ಎರಡೆರಡು ಇರ್ತವೆ, ಐದು ಬತ್ತಿ ಕೊಟ್ಟಿರ್ತಾರೆ ತುಪ್ಪದ ದೀಪ. ಬತ್ತಿನ ನಾವು ಹಚ್ಚಿ ಸಂಕಲ್ಪ ಮಾಡ್ಕೊಂಡು ಮತ್ತು ಮಂಚಲಮ್ಮನ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ರಾಯರ ದರ್ಶನಕ್ಕೆ ಒಳಗಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ಮತ್ತೆ ನಮ್ಮ ಚಿಕ್ಕಮ್ಮರು ಕೂಡ ಅವರು ಕೂಡ ಬತ್ತಿ ತಗೊಂಡು ಹಚ್ಚಿದ್ರು. ಗಾಳಿ ತುಂಬ ಬಾ ಸಿಕ್ಕಾಪಟ್ಟೆ ಗಾಳಿ ಇತ್ತು. ಗಾಳಿ ಅಂದರೆ ನೋಡಿ ನಿಲ್ತಾನೆ ಇರಲಿಲ್ಲ, ಅಷ್ಟಕ್ಕೊಂದು ಗಾಳಿ ಇತ್ತು. ಈಗ ಒಳಗಡೆ ಹೋಗೋಣ ಅಂತ ಹೇಳಿ ನಾವು ರೆಡಿ ಆಗ್ತಾಯಿದ್ವಿ. ಹೋಗುವಾಗ ಅಲ್ಲೆಲ್ಲ ಹೇಳ್ತಿದ್ರು, ಫೋನೆಲ್ಲ ಅಲೋ ಇಲ್ಲ, ಫೋನೆಲ್ಲ ಅಲೋ ಇಲ್ಲ, ಏನಿಲ್ಲ ನೋಡಿ, ಮತ್ತು ಫೋನು ಕಸ್ಕೊಂಡು ಬಿಡ್ತಾರೆ ಅಂತ ಹೇಳಿ ಹೆದರ್ಸಿದ್ರು. ಹಾಗಾಗಿ ನಾನು ಸುಮ್ಮನೆ ಆಗ್ಬಿಟ್ಟೆ, ಮತ್ತು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಒಳಗಡೆ ಒಂದು ಸ್ವಲ್ಪ ಹಂಗೆ ಮಾಡಿದೆ, ನೋಡೋಣ ತೀರಾ ಒಳಗಡೆ ರಾಯರು ಒಳಗಡೆ ಹೋಗೋಕ್ಕೆ ಮುಂಚೆಲೇ ಮಾಡಿದೆ. ದರ್ಶನಕ್ಕೆ ಎಲ್ಲ ಕುಂತ್ಕೊಂಡ್ವಿ.
ಏನಂತಂದರೆ ಇಲ್ಲಿ ಸುಬುಧೇಂದ್ರ ತೀರ್ಥರ ದರ್ಶನ ತಗೊಂಡು ಬರಬೇಕು ಅಂತ ಭಾಳ ಕಷ್ಟಪಟ್ಟು ಕುತ್ಕೊಂಡೆ. ಎಷ್ಟು ಇಡೀ ಒಂದೂವರೆ ತಾಸು ಕುಂತೆ, ಕುಂತು ಕುಂತು ಸಾಕಾಯಿತು. ಇಲ್ಲೆಲ್ಲ ತಮ್ಮ ಮಹಾರಾಷ್ಟ್ರ ತಮಿಳ್ನಾಡಿಂದ ರಾಯರಿಗೋಸ್ಕರ ಎಲ್ಲ ತಂದಿದ್ರು ಅಭಿಷೇಕಕ್ಕೆ ಅದು ಇದು ಅಂತೇಳಿ. ಇಲ್ಲಿ ಬೃಂದಾವನ ಸುತ್ತ ಪೂಜೆ ಅಲಂಕಾರ ಮಾಡಿ ದೇವರನ್ನು ಬೃಂದಾವನ ಸುತ್ತ ಇದನ್ನು ನಮಸ್ಕಾರ ಹಾಕ್ಸ್ತಾ ಇದ್ದರು. ನಾನೇನೋ ಹೆಜ್ಜೆ ನಮಸ್ಕಾರ ಹಾಕಿರಲಿಲ್ಲ. ಸುಬುಧೇಂದ್ರ ತೀರ್ಥರ ದರ್ಶನ ತಗೊಂಡು ಹೋದ್ರಾಯ್ತು ಅಂತ. ನೋಡಿ ಎಷ್ಟೊಂದು ಜನಸಾಗರ. ಈಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ತುಂಬ ಜನ ಜನ ತುಂಬ ಸಿಕ್ಕಾಪಟ್ಟೆ ಜನ. ಅದ್ರ ಮಧ್ಯೆ ನಮಗೆ ಎಷ್ಟು ಶಾಸ್ತ್ರೋಕ್ತವಾಗಿ ದರ್ಶನ ಸಿಕ್ತು ಅಂತಂದರೆ ರಾಯ ದರ್ಶನ. ಇಷ್ಟು ದಿನ ಹೋಗೋದಕ್ಕಿಂತ ಈ ಸತಿ ಹೋಗಿದ್ದೆ ನನಗೆ ಪುಣ್ಯದ ದಿನ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸುಬುಧೇಂದ್ರ ತೀರ್ಥರು ಸಿಗೋದಿಲ್ಲ ಹಂಗೆ ಹಿಂಗೆ ಅಂತೇಳಿ ಅಷ್ಟು ಜನ ಹೋಗಿ ಹೊರಟಿದ್ರು. ನಾನು ರಾಯರೇ ಅಂತ ಮನಸ್ಸಲ್ಲಿ ಬೇಡ್ಕೊಂಡೆ. ಎರಡು ಕೇವಲ ಎರಡೇ ನಿಮಿಷದಲ್ಲಿ ಒಳಗಡೆ ಹೋಗೋಕೆ ಅವಕಾಶ ಸಿಕ್ತು. ನೋಡಿ ಫೋಟೋ ಎಲ್ಲ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಸುಬುಧೇಂದ್ರ ತೀರ್ಥರ ದರ್ಶನ ತಗೊಂಡು ಹೊರಗಡೆ ಬಂದೆ. ನನಗೆ ಮಂತ್ರಾಕ್ಷತೆ ಕೇಳಿದರು. ನನ್ನ ಒಂದು ಸಂಕಲ್ಪ ಏನಿತ್ತು ನಾನು ಅವರ ಸ ಅವ್ರ ಹತ್ರ ಇಟ್ಟೆ. ಇಟ್ಟಾಗ ನನಗೆ ಕಲ್ಸಕ್ರೆ ಮತ್ತು ಅಕ್ಷತೆ ಕಾಳು ಮತ್ತು ಆಮೇಲೆ ತಾಯ್ತ ಹಾಕಿದರು. ಮುಂದಿನ ಹೆಜ್ಜೆ ಸುಗಮವಾಗಿದೆ, ಹೋಯ್ ಬಾ ಮಗಳೇ ಅಂತೇಳಿ ಅವರು ಮುಗುಳ್ನಗೆ ನಕ್ಕು ನನಗೆ ಕೊಟ್ಟಂಥ ಪ್ರಸಾದ ಇದು. ನಾನು ನಿಜವಾಗ್ಲೂ ಆ ಆ ಅಕ್ಷತೆ ಕಾಳು ಕಲ್ಸಕ್ರೆ ಮತ್ತು ಅದು ತಾಯ್ತ ಕೈಯಲ್ಲಿ ಹಿಡಿದಾಗ ಮೈಯೆಲ್ಲ ರೋಮಾಂಚನ, ಏನೋ ಹೊಸತನ ಅನಿಸಿತ್ತು. ಅಷ್ಟೊಂದು ಖುಷಿಯಾಗಿತ್ತು ನಿಜವಾಗ್ಲೂ. ಕಣ್ಣಲ್ಲಿ ನೀರು ಬೇರೆ ಬಂದಿತ್ತು ನನಗೆ. ಇಲ್ಲೊಂದು ಫೋಟೋ ತೆಗೆಸ್ಕೊಂಡಿದ್ದು, ಹೆಜ್ಜೆ ನಮಸ್ಕಾರ ಮುಗಿಸ್ಕೊಂಡು ಒಂದು ಫೋಟೋ ತೆಗ್ಸ್ಕೊಳ್ಳೋಣ ಅಂತ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಅಲ್ಲಿ ಕೂತಿದ್ರು. ನಾನು ಹೆಜ್ಜೆ ನಮಸ್ಕಾರ ಮುಗಿಸ್ಕೊಂಡು ಬರ್ತೀನಿ, ನೀವು ಕೂತ್ಕೊಂಡು ಬಿಡ್ರಿ ಅಂತ. ತುಂಬ ಸುಸ್ತಾಗಿ ಟಯರ್ಡ್ ಆಗ್ಬಿಟ್ಟಿದ್ರು ಆಗಲೇ ಅವರು. ಫುಲ್ ಬಸ್ಸೆಲ್ಲ ರಶ್ ಇತ್ತಲ್ಲ ನೋಡಿ, ನಮ್ಮ ಫೇಸ್ ಕೂಡ ಹೋಗ್ಬಿಟ್ಟಿದೆ, ಸ್ವಲ್ಪನೂ ನಗುನೇ ಇಲ್ಲ, ನಿದ್ದೆ ನಿದ್ದೆ ನಿದ್ದೆ. ಆಯಿತು, ದರ್ಶನ ಮುಗಿಸ್ಕೊಂಡು ಹೆಜ್ಜೆ ನಮಸ್ಕಾರ ಹಾಕಿದೆ. ಹೆಜ್ಜೆ ನಮಸ್ಕಾರ ಹಾಕಿ ಮೂರು ರೌಂಡ್ ಹೆಜ್ಜೆ ನಮಸ್ಕಾರ ಹಾಕಿ ಬಂದಮೇಲೆ ಎಲ್ಲ ನೋಡೋಣ ಅಂತೇಳಿ ಮತ್ತೆ ಒಂದು ರೌಂಡು ನಾನು ವೀಡಿಯೋ ಮಾಡಿದೆ. ನನಗೆ ನೆನಪಿರಲಿ ನಾನು ವೀಡಿಯೋ ಮಾಡಿದ್ದು ಅಂತ, ಹಂಗಾಗಿ ಎಲ್ಲ ವೀಡಿಯೋ ಮಾಡಿದೆ. ಇದೇ ಬೃಂದಾವನ, ಇದು ಬೃಂದಾವನದೊಳಗಡೆ ಇದ್ದಾರೆ. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನಾವು ಪ್ರಸಾದನ ತಗೊಳ್ಳೋಣ ಅಂತ ಹೇಳಿ ಹೊರಡ್ತಿ ಹೊರಟಿದ್ವಿ. ಪ್ರಸಾದಕ್ಕೆಲ್ಲ ಹನ್ನೆರಡೂವರೆ ಆಗಿತ್ತು. ನೋಡ್ರಿ ಇದೆಲ್ಲ ಶಾಪಿಂಗ್, ಎಷ್ಟು ಚೆನ್ನಾಗಿ ಶಾಪಿಂಗ್ ಇದ್ದಾವೆ. ಎಲ್ಲ ತಗೋಬೋದು, ಆದ್ರೆ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಅಲ್ಲಿ ಏನು ಖರ್ಚೇ ಆಗಲ್ಲ, ಆದ್ರೂ ಖರ್ಚಾಗಿರುತ್ತೆ. ಹೆಂಗಾಗುತ್ತೋ ಗೊತ್ತೇ ಆಗಲ್ಲ, ಅಷ್ಟು ರೇಟ್ ಕೂಡ ಇರಲ್ಲ. ನೋಡಿರಿ ಇದೆಲ್ಲ ಶಾಪ್ಗಳಲ್ಲೆಲ್ಲ ಹಿಂಗೆ ಎಷ್ಟು ಡಿಸ್ ಡಿಸೈನ್ ಆಗಿರ್ತಕ್ಕಂಥ ದೇವರ ರಾಯರ ಫೋಟೋಗಳು, ವಿಗ್ರಹಗಳು, ಆಮೇಲೆ ಎಲ್ಲ ಸಾಮಾನು. ನೋಡ್ರಿ ಇಲ್ಲಿ ಊಟಕ್ಕೆ ಬಂದಿದ್ವಿ. ಕ್ಯೂ ಅಲ್ಲಿ ಎಷ್ಟು ರಶ್ ಅಂದರೆ ಸಾಕಪ್ಪ ನಮ್ಮ ಚಿಕ್ಕಮ್ಮ ಬೇಡ ಬರೇ ಹೋಗೋಣ ಹೋಗೋಣ ಬರೇ ಅಂತಿತ್ತು. ನಾನು ಇರಲಿ ಬಾ ಚಿಕ್ಕಮ್ಮ, ನೀ ಬಂದಿರೋದು ನಾನು ಪ್ರಸಾದ ತಗೊಂಡೋಗೋಣ ಅಂತೇಳಿ ಬಂದು ಒಳಗಡೆ ಬಂದೆ ದರ್ಶನ ತಗೊಳೋಣ ಅಂತೇಳಿ. ನೋಡಿರಿ ಇಲ್ಲೇ ಈ ಥರ ಸಿಸ್ಟಮ್ ಇದೆ ಮಂತ್ರಾಲಯದಲ್ಲಿ. ಊಟ ಯಾರೂ ಒಳಗಡೆ ಬಂದಿರೋರು ಯಾರು ಕಾಯಂಗಿಲ್ಲ, ಆ ಸಿಸ್ಟಮು. ಹಾಗೆ ಕೊಟ್ಟ ಕೊಡ್ತಿರಬೇಕು, ಊಟ ಮಾಡ್ತಿರ್ಬೇಕು, ಅಲ್ಲಿ ತೊಳಿತಾ ಇರಬೇಕು, ಕ್ಯೂ ಅಲ್ಲಿ ಹಂಗೆ ತೊಗೊಂಡು ತಗೊಂಡು ಊಟ ಮಾಡ್ತಿರಬೇಕು. ಇದೊಂಥರ ಚೆನ್ನಾಗಿದೆ ಸಿಸ್ಟಮು. ಇಲ್ಲಿ ಏನೋ ಊಟ ಏನು ಕೊಟ್ಟರು ಅಂದರೆ ಮೊದಲು ಮೊಸರು, ಅದು ಖಾರ ಮೊಸರು ಹಾಕಿದರು, ಆಮೇಲೆ ಅನ್ನ ಹಾಕಿದರು. ಅನ್ನ ಅನ್ನ ಹಾಕಿದ್ಮೇಲೆ ನೆಕ್ಸ್ಟು ಸ್ವಲ್ಪ ಪಾಯಸ ಹಾಕಿದರು. ಅವ್ರಿಗೆ ಹಾಕಿ ಹಾಕಿ ಸಾಕಾಗ್ಬಿಟ್ಟಿತ್ತು ಪಾಪ. ನಾನೆಲ್ಲ ಅನ್ನ ಹಾಕ್ತಿದ್ದೀನಿ ಅನ್ನೋದೇ ಗೊತ್ತೇ ಆಗಿರಲಿಲ್ಲ ಅವ್ರಿಗೆ ಪಾಪ. ನನ್ನ ತಟ್ಟೆಯಲ್ಲಿ. ಆಮೇಲೆ ನಾನೇ ಸರಿಸ್ಕೊಂಡು ಅನ್ನನ. ಆಮೇಲೆ ಸ್ವಲ್ಪ ಸಾಂಬಾರು ಹಾಕಿದರು, ಪಾಯಸ ಹಾಕಿದರು. ಪಾಯಸ ಹೆಸ್ರುಬೇಳೆ ಮತ್ತು ಕುಂಬಳಕಾಯಿ ಮಿಕ್ಸ್ ಮಾಡಿ ಅವರು ಪಾಯಸ ಮಾಡ್ದಂಗಿದ್ರು. ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು ಗೊತ್ತಾ. ಅಲ್ಲಿ ಮಧ್ಯಾಹ್ನ ಊಟ ಮಾ ಇದು ಸಾಂಬಾರು. ಅಲ್ಲಿ ಮಧ್ಯಾಹ್ನ ಊಟ ಮಾಡಿದ್ದು ಸಂಜೆ ಆರು ಗಂಟೆ ಆದರೂ ಹೊಟ್ಟೆ ಹಸಿವಿಲ್ಲ ರೀ, ಅಷ್ಟು ಹೊಟ್ಟೆ ತುಂಬಿತ್ತು ಗೊತ್ತಾ. ಇಲ್ಲಿ ಪಾಯಸ ಹಾಕ್ತಿದ್ದಾರೆ. ನಾನು ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಿದ್ರು ಗೊತ್ತಾ. ನೋಡಿರಿ ಪಾಯಸ, ಖಾರ ಮೊಸರು, ಅನ್ನ ಸಾಂಬಾರು. ಅಲ್ಲಿ ಕುತ್ಕೊಳಕ್ಕೆ ಎಲ್ಲಿ ಕುತ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ವಿ. ಊಟ ಮುಗ್ಸ್ಕೊಂಡು ಹೊರ ಹೊರಗಡೆ ಬಂದ್ವಿ. ನಮ್ಮ ಚಿಕ್ಕಮ್ಮ ಹೇಳ್ತಿದ್ಲು ಊಟ ಮುಗ್ಸ್ಕೊಂಡು ಹೊರಗಡೆ ಬಂದಾಗ ಎಷ್ಟು ಚಂದ ಹೂವದ ನೋಡಲ್ಲ ಅಂತ. ಇಲ್ಲಿ ಬಳೆಗಳು ಅವನ್ನೆಲ್ಲ ವೀಡಿಯೋ ಮಾಡೋಣ ಅಂತ ಹೋದೆ, ವೀಡಿಯೋ ಮಾಡ್ಕೊಡಿಸ್ಲಿಲ್ಲ. ವೀಡಿಯೋ ಮಾಡೋಕೆ ಅಪ್ ಇಲ್ಲ ಅಂತೇಳಿ ನನಗೆ ದರ್ಶನ ತಗೊಂಡು ಹೆಜ್ಜೆ ನಮಸ್ಕಾರ ಹಾಕಿ ಸಾಕು ಸಾಕಾಯಿತು, ಕುತ್ಕೊಂಡ್ಬಿಟ್ಟಿದ್ದೆ. ಪರಿಮಳ ಪರಿಮಳ ಪ್ರಸಾದ ಬೇಕಿತ್ತ ನನಗೆ. ಅದು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡೆ ತಗೊಂಡ್ರಾಯ್ತು ಅಂತೇಳಿ ನಮ್ಮ ಚಿಕ್ಕಮ್ಮ ನಿಂದ್ರಿಸಿ ನಾನು ತಗೊಂಡು ಬಂದೆ. ನನಗೂ ಸುಸ್ತಾಗಿತ್ತು, ಕುತ್ಕೊಂಡಿದ್ದೆ. ಚಿಕ್ಕಪ್ಪ ಹೋಗಿದ್ರು ಮತ್ತೊಂದು ಸರಿ ಪರಿಮಳ ಪ್ರಸಾದ ಬೇಕಂತೇಳಿ. ಏನು ಗೊತ್ತಾ, ಒಂದು ಸ್ಥಳದಲ್ಲಿ ಕುತ್ಕೊಂಡು ಅವರಿಗೆ ರಾಯರಿಗೆ ತುಂಬ ಪ್ರಿಯವಾದಿರ್ ಆಗಿರ್ತಕ್ಕಂಥ ಹಣ್ಣು ಅಂದರೆ ಪ್ಯಾರ್ಲಣ್ಣಂತೆ ಸಿಕ್ಕಾಪಟ್ಟೆ ಇದ್ವು ಅಲ್ಲಿ. ನೆಕ್ಸ್ಟ್ ಇಲ್ಲಿಂದ ಬಂದ್ವಿ ನದಿ ನೋಡೋಕ್ಕೆ, ತುಂಗಭದ್ರಾ ನದಿ ಇದು. ಈ ನದಿಯಲ್ಲಿ ರಾಯರು ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮುಗಿಸ್ತಾರಂತೆ. ರಾತ್ರಿ ಹೊತ್ತು ಬಂದು ಎಲ್ಲದವನ್ನು ನೋಡ್ತಾರೆ ಅನ್ನೋದೊಂದು ಒಂದು ನಂಬಿಕೆ, ಅದು ರಿಯಲ್ ಫ್ಯಾಕ್ಟ್ ಕೂಡ. Thank you so much watching ಮಾಡಿ ನನ್ನ ಚಾನಲ್ ವಿಸಿಟ್ ಕೊಟ್ಟು ಮಂತ್ರಾಲಯವನ್ನು ಒಂದು ಸತಿ ನೋಡಿ ಹೇಗಿದೆ ಮಂತ್ರಾಲಯ. ಕೊನೆಯದಾಗಿ ಊರಿಗೆ ಹೊರಟಿದ್ದೆ, ಹಿಂಗೆ ವಿಡಿಯೋ ಮಾಡಿದೆ ಎಲ್ಲನ. ನನಗೆ ತುಂಬ ಸಮಾಧಾನ ಆಗಿತ್ತು. ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋದಂತೂ ಇನ್ನೂ ಖುಷಿ, ಯಾವಾಗ ಮಾಡ್ತೀನಿ ಯಾವಾಗ ಮಾಡ್ತೀನಿ ಅನಿಸ್ತಿತ್ತು. ಆಮೇಲೆ ಹೊರಗಡೆ ಬಂದ್ವಿ. ಮತ್ತು ರಾಯರ ಮಠದಿಂದ ಹೊರಗಡೆ ಬಂದಮೇಲೆ ಬಸ್ ಹತ್ತಬೇಕಿತ್ತಲ್ಲ, ಸಂಜೆ ಮೂರು ಗಂಟೆ ಅಲ್ಲ ಸಾಯಂಕಾಲ ಮೂರು ಗಂಟೆ ಆಗಿತ್ತು. ಸಾಯಂಕಾಲ ಮೂರು ಗಂಟೆ ಆಗಿತ್ತು. ಒಂಟೆ ಈಗ ನೋಡಿ ಎಲ್ಲ ಹೊರಗಡೆ ಪೂರ್ತಿ ಹೊರಗಡೆ ಇಲ್ಲಿ ಬಸ್.